Welcome to Pavithra Paka Shale.
Hi friends, ನನಗೆ ಹಾಗೆ ನನ್ನ ಮಕ್ಕಳಿಗೆ ಈ ಅವರೆಕಾಳಿಂದ ಮಾಡುವಂಥ ರೆಸಿಪಿ ಎಣ್ಣೆಕಾಳು ಸೂಪರಾಗಿ ಇರುತ್ತೆ. ನಮ್ಮೆಲ್ರಿಗೂ ತುಂಬ ಇಷ್ಟ. ಹಾಗಾಗಿ ನಮ್ಮ ಮನೆಯವ್ರಿಗೆ ಮಾರ್ಕೆಟಿಂದ ಅವರೆಕಾಳನ್ನು ತಂದುಕೊಟ್ಟು ರಾತ್ರಿ ಎಲ್ಲ ಅದನ್ನು ಬಿಡಿಸಿ ರೆಡಿ ಮಾಡಿಕೊಟ್ಟಿದ್ದೀವಿ. ಸೊ ಇದನ್ನು ರೆಸಿಪಿನ ಹೇಗೆ ಮಾಡೋದಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಮೊದಲಿಗೆ ಕಾಳನ್ನೆಲ್ಲ ಬಿಡಿಸ್ಕೋಬೇಕು. ಒಂದಿನ ಮೊದಲೇ ಅದನ್ನು ನೀರಲ್ಲಿ ನೆನೆ ಹಾಕಿ ಈ ಥರ ಇಸಿಕೊಂಡು ಇಟ್ಕೋಬೇಕು. ನಂತರ ಇದನ್ನು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದು ಚೆನ್ನಾಗಿ ಕರ್ಕೋಬೇಕು ಎಣ್ಣೆಯಲ್ಲಿ. ಸೊ ಯಾವ ಥರ ಅಂತಂದರೆ ಎಣ್ಣೆಯಲ್ಲಿ ಮುಳುಗುವಷ್ಟು ಎಣ್ಣೆ ಹಾಕ್ಕೋಬೇಕು. ಸೊ ಚೆನ್ನಾಗಿ ಅದು ಕಾಯಬೇಕು ಎಣ್ಣೆ. ಎಣ್ಣೆ ಕಾದ ನಂತರ ನೋಡಿ ಈ ಥರ ಎಣ್ಣೆ ಹಾಕ್ಕೊಂಡು ಮೊದಲಿಗೆ ನೀವು ನಾನು ತೋರಿಸೋ ರೀತಿಲಿ ಯಾವ್ಯಾವ ಐಟಮ್ನ ಅದಕ್ಕೆ ಯೂಸ್ ಮಾಡ್ತೀನಿ ಅದೇ ರೀತಿ ನೀವು ಒಂದೊಂದೇ ಐಟಮ್ನ ಹಾಕ್ಕೊಂಡು ಎಣ್ಣೆಯಲ್ಲಿ ಕರ್ಕೊಳ್ಳಿ. ನೋಡಿ, ಫಸ್ಟ್ಗೆ ಕಡಲೆ ಬೀಜ ತೊಗೋತಾ ಇದ್ದೀನಿ. ಅದಕ್ಕೆ ಕಡಲೆ ಬೀಜನೂ ಇರಬೇಕು. ಸೊ ಎಣ್ಣೆಯಲ್ಲಿ ಹಾಕಿ ಕಡಲೆ ಬೀಜನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ಕರಿಬೇಕು. ಸೊ ಅದನ್ನು ಗೋಲ್ಡನ್ ಕಲರ್ ಬರೋ ಹಾಗೆ ಕರ್ಕೊಳ್ಳಿ. ಈ ಥರ ತುಂಬಾ ಜಾಸ್ತಿ ಎಣ್ಣೆಲಿ ಕರೆದ್ಬಿಟ್ರೆ ಅದು ಬ್ಲ್ಯಾಕ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಲೈಟಾಗಿ ಕರ್ಕೋಬೇಕು, ಕ್ರಿಸ್ಪಿಯಾಗಿರಬೇಕು. ಸೊ ಆ ಥರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ನೀಟಾಗಿ ಎಣ್ಣೆಯಲ್ಲಿ ಕರ್ಕೊಳ್ಳಿ. ಸೊ ನಿಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಕ್ವಾಂಟಿಟಿನಲ್ಲಿ ನೀವು ಮಾಡ್ಕೋಬೋದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ. ಪಕ್ಕದಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಕರೆದಂಥ ಸೊ ಏನಿದೆ ಕಡಲೆ ಬೀಜ ಅದನ್ನೆಲ್ಲ ಸೈಡಲ್ಲಿ ಎತ್ತಿಕೊಳ್ಳಿ. ನೆಕ್ಸ್ಟು ಕಡಲೆ ಹಾಕ್ತಾಯಿದ್ದೀನಿ ನೋಡ್ಕೊಳ್ಳಿ. ನಾನೇನೇನು ಫಸ್ಟು ಹಾಕ್ತೀನಿ ಅದನ್ನು ಮಾತ್ರನೇ ಯೂಸ್ ಮಾಡಿ. ಫಸ್ಟು ಕಡಲೆ ಬೀಜ ಹಾಕಿದ್ದೆ, ನೆಕ್ಸ್ಟು ಕಡಲೆ ಹಾಕ್ತಾಯಿದ್ದೀನಿ. ಕಡಲೆನೂ ಅಷ್ಟೇ ನೀಟಾಗಿ ಈ ಥರ ಎಣ್ಣೆಯಲ್ಲಿ ಕರ್ಕೊಳ್ಳಿ. ಅದು ಅಷ್ಟೇ ಜಾಸ್ತಿ ಹೊತ್ತು ಕರಿಬಾರ್ದು. ಅದು ಹಾಕ್ತಿದ್ದಂಗೆ ಸ್ವಲ್ಪ ನೊರೆ ಥರ ಬಂದು ಸ್ವಲ್ಪ ಮೇಲೆ ತೇಲುತ್ತೆ. ಸ್ವಲ್ಪ ತೇಲ್ತಿದ್ದಾಗೇ ಅದು ಎತ್ತಿಟ್ಕೊಳ್ಳಿ. ನೋಡಿ ಬೆಂದಿದೆ. ಅದನ್ನು ಕರ್ಕೊತಿದ್ದಂಗೆ ಮೇಲೆ ಇನ್ನೊಂದು ಬಾಂಡಿಗೆ ಪಕ್ಕದಲ್ಲಿರೋ ಅಂಥ ಇನ್ನೊಂದು ಇದಕ್ಕೆ ಶಿಫ್ಟ್ ಮಾಡ್ಕೊಳ್ಳಿ.
ಈ ಚಳಿಗಾಲಕ್ಕೆ ಈ ಥರ ಮಾಡಿಕೊಂಡು ತಿಂದರೆ ನೆಕ್ಸ್ಟ್ ನೋಡಿ ಹೇಗಿದೆ. ಅವಲಕ್ಕಿನ ಹಾಕ್ಕೊಳ್ಳಿ. ಅವಲಕ್ಕಿನೂ ಅಷ್ಟೇ ಸ್ವಲ್ಪ ಎಷ್ಟು ಬೇಕು ನಿಮಗೆ ಅಷ್ಟೇ ಹಾಕ್ಕೊಳ್ಳಿ. ಯಾವುದ್ಯಾವುದನ್ನು ಎಷ್ಟೆಷ್ಟು ಹಾಕಿರ್ತೀರ ಅಷ್ಟೇ ಕ್ವಾಂಟಿಟಿನಲ್ಲಿ ಹಾಕಬೇಕಂತ ಏನಿಲ್ಲ. ಈ ಐಟಮ್ನ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೂ ನಡೆಯುತ್ತೆ. ಸೊ ಈ ಥರ ಎತ್ತಿ ಒಂದು ಬಂಡಿನಲ್ಲಿ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಮತ್ತು ಇನ್ನು ಜಾಸ್ತಿ ನಾವು ಕ್ವಾಂಟಿಟಿನಲ್ಲಿ ಮಾಡ್ತಾಯಿದ್ದೀವಿ, ಅದಕ್ಕೆ ಲಾಸ್ಟಲ್ಲಿ ನಾನು ಈಗ ಏನು ನಾವು ಬಿಡಿಸಿಟ್ಕೊಂಡಂಥ ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಅವರೆಕಾಳನ್ನ ಯಾವ ಥರ ಕರ್ಕೋಬೇಕಂತ ನೋಡ್ಕೊಳ್ಳಿ. ಸೊ ಚೆನ್ನಾಗಿ ಕಾದಿರೋ ಎಣ್ಣೆಯಲ್ಲಿ ನೀಟಾಗಿ ಚೆನ್ನಾಗಿ ಕರಿಬೇಕು. ಯಾವ ಥರ ಅಂತಂದರೆ ಅವರೆಕಾಳು ತಳದಲ್ಲಿರಬಾರ್ದು. ಅವರೆಕಾಳು ಎಣ್ಣೆಯಲ್ಲಿ ಬೆಂದರೆ ಅದು ಮೇಲೆ ತೇಲಬೇಕದು. ಅದನ್ನು ಕುಟ್ಟಿದ್ರೆ ಕ್ರಿಸ್ಪಿಯಾಗಿ ಸೌಂಡೇ ಚೇಂಜ್ ಆಗಬೇಕು, ಟೊಳ್ ಟೊಳ್ ಥರ. ಆ ಥರ ನೀವು ಕರ್ಕೋಬೇಕು ನೋಡಿ. ಅದು ತಳದಲ್ಲಿ ಕೂತಿದ್ರೆ ಬೆಂದಿಲ್ಲ ಅಂತ, ಮೇಲೆ ಬರ್ತಾಯಿದ್ರೆ ಬೆಂದಿದೆ ಅಂತ. ಸೊ ನೋಡಿ ಈ ಥರ ಕರ್ಕೋಬೇಕು ಚೆನ್ನಾಗಿ. ನಾವು ಒಂದು 2 kg ಅಷ್ಟು ಮಾಡಿರ್ತೀವಪ್ಪ. ಈ ಚಳಿಗಾಲಕ್ಕೆ ಸೂಪರಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳಿಗೂ ಸಂಜೆ ಸ್ಕೂಲಿಂದ ಬಂದಮೇಲೆ ಹಾಕ್ಕೊಟ್ರೆ ಚೆನ್ನಾಗಿ ತಿಂತಾರೆ. ಆಮೇಲೆ ಯಾವುದೇ ಊಟ ತಿಂಡಿಗೆ ನೀವು ಸೈಡ್ಸಾಗಿ ನೆಂಚ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಇನ್ನೊಂದು ಎಣ್ಣೆ ಹೊಡೆಯೋರ್ಗೂ ಸೂಪರಾಗಿರುತ್ತೆ. ನೆಂಚ್ಕೊಂಡ್ರೆ ಎಣ್ಣೆ ಜಾಸ್ತಿನೇ ತೊಗೊತಾ ಇರ್ತಾರೆ. ಅಂದರೆ ಚಳಿಗಾಲಕ್ಕೆ ಸೂಪರಾಗಿರುತ್ತೆ. ಅವರೆಕಾಯಿ ಸೀಸನ್ ಅಲ್ವಾ, ಈ ಟೈಮಲ್ಲಿ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಲೇಬೇಕು. ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಅಂಥೇಳಿ. ಸಾರಿ ಫ್ರೆಂಡ್ಸ್, ಎಣ್ಣೆ ಹೊಡೆಯೋರು ಅಂತ ಹೇಳ್ಬಿಟ್ಟು ಹಂಗಂತ ನಾನು ಹೊಡೆಯಲ್ಲ ಎಣ್ಣೆನ, ಹೊಡೆಯೋರಿಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿದೆ ಅಷ್ಟೇ. ಸೊ ನೋಡಿ ಈ ಥರ ಮೇಲೆ ತೇಲ್ತಾ ಇದೆ, ಅದನ್ನು ಎತ್ತಿಟ್ಕೊಳ್ಳಿ. ಸೈಡಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ತಿರ್ಗಾ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಮತ್ತೆ ಜಾಸ್ತಿ ಇರುತ್ತಲ್ಲ, ಅದನ್ನು ಮತ್ತೆ ಇನ್ನೊಂದು ಸಾರಿ ಕರ್ಕೊಂಡು ನೋಡಿ. ಈ ಅವರೆಕಾಳು ಸೀಸನ್ ಬಂದರೆ ಇದೊಂದು ರೆಸಿಪಿನ ಖಂಡಿತ ಎಲ್ಲರೂ ಮಾಡಲೇಬೇಕು. ಮಾಡಿ ನೋಡಿ, ಟೇಸ್ಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಾವಂತೂ ಮಾಡಿದ್ರೆ ಅಟ್ಲೀಸ್ಟ್ ಒಂದೆರಡು ತಿಂಗಳು ಬರಬೇಕು ನಮಗೆ, ಆ ಥರನೇ ಮಾಡಿಟ್ಕೊಳ್ಳೋದು. ಯಾಕೆಂತಂದರೆ ಇದು ಅವರೆಕಾಳು ಸೀಸನ್ ಮುಗಿದೋದ್ರೆ ಮತ್ತೆ ಸಿಗಬೇಕಂದ್ರೆ ನೆಕ್ಸ್ಟು ವರ್ಷವೇ ಸಿಕ್ಕೋದು. ಸೊ ಹಂಗಾಗಿ ಸಿಟಿಲಿರೋರಿಗೆ ಸಿಗ್ಬೋದು ಅನಿಸುತ್ತೆ ಮಾರ್ಕೆಟ್ನಲ್ಲಿ, ಬಟ್ ನಮ್ಮ ಕಡೆ ಹೊಲದಲ್ಲಿ ರೈತರು ಬೆಳೆಯೋದೆಲ್ಲ ರೇಟು ಕಡಿಮೆನೇ. ಹಾಗಾಗಿ ಒನ್ಸ್ ನಾವು ತಗೊಂಡ್ರೆ ಮಾಡಿಟ್ಕೊಂಬಿಟ್ರೆ ಒಂದೆರಡು ತಿಂಗಳು ಬರುತ್ತೆ, ಆ ಥರನೇ ಮಾಡಿಟ್ಕೋತೀವಿ. ಸೊ ಹಂಗಾಗಿ ನೀವೂ ಕೂಡ ಈ ರೆಸಿಪಿನ ಟ್ರೈ ಮಾಡಲೇಬೇಕು. ನೋಡಿ, ನಮ್ಮ ಮನೆಯವ್ರು ನಾಳೆ ಮಕರ ಸಂಕ್ರಾಂತಿ ಹಬ್ಬ ಅಂಥೇಳಿ ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮನೆ ಸ್ಪೆಷಲ್ ಅತಿಥಿ ಇವರು ಮೈಸ್ಟಾರ್ ಮಳವಳ್ಳಿ ಅಂತೇಳಿ.
ಇದು ನನ್ನ ಚಿಕ್ಕ ಮಗಳು ಕೂತ್ಕೊಂಡು ಆಟ ಆಡ್ಕೊಂಡು ಟಿವಿ ನೋಡ್ತಾ ಇದ್ದಾಳೆ. ಬೆಸ್ಟ್ ಫ್ರೆಂಡ್ಸು ಇವರಿಬ್ರು ನೋಡಿ, ಒಳ್ಳೆ ಜೋಡಿ, ಬಲೆ ಜೋಡಿ, ಒಬ್ರನ್ನೊಬ್ಬರು ಬಿಟ್ಕೊಡಲ್ಲ. ಸೊ ಹಂಗಾಗಿ ಒಳ್ಳೆ ಜೋಡಿ. ನಾವು ಆ ಕಡೆ ಮಾತಾಡ್ತಾ ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಸೀದೋಗ್ಬಿಡುತ್ತೆ ಕಾಳುಗಳು. ಬನ್ನಿ. ಸೊ ಈ ಥರ ಒಂದು 3-4 ಬ್ಯಾಚ್ ನಾನು ಕರ್ಕೊಂಡು ಎತ್ತಿಟ್ಕೊಂಡೆ. ಸೊ ಹಾಗೆಯೇ ನೋಡಿ, ನನ್ನ ಚಿಕ್ಕ ಮಕ್ಕಳು ಬಂದುಬಿಟ್ಟಲ್ಲೇ ಪೂಜೆಗೆ ರೆಡಿ ಮಾಡೋಕ್ಕೆ. ಅಯ್ಯೋ, ಮಕ್ಕಳನ್ನಂತೂ ಕಂಟ್ರೋಲ್ ಮಾಡೋಕ್ಕೆ ಹೇಳ್ತೀರಿ, ನಮಗೇ ಬಿಡ್ತಾರೆ. ಯಾಕೆ ಹೇಳ್ತೀರಾ, ಅಯ್ಯೋ ನುಸ್ಕೊಂಡು ತಿಂತವೆ. ಮಕ್ಕಳಿದ್ದ ಮನೇಲಿ ಎಲ್ಲ ಗೊತ್ತಿರುತ್ತವ ನಿಮಗೂ ಕೂಡ, ನಾನೇನು ಹೇಳೋದು. ನೋಡಿ, ಇವನಿದ್ದಾನಲ್ಲ ಮಿಸ್ಟರ್ ಮಳವಳ್ಳಿ ಅಂತ, ಅವನ ಬಗ್ಗೆ ಇನ್ನೊಂದು ದಿನ ಸ್ಟೋರಿ ಮಾಡ್ತೀನಿ, ಸುಮ್ಮನೆ ಇರಿ. ನೋಡಿ, ನಮ್ಮ ಮನೆಯವ್ರು ಬಂದರು. ಬಂದು ಇವಾಗ ಎಲ್ಲ ನಾನು ಮಾಡಿದ್ಮೇಲೆ ಬಂದವರು ಈಗ ಒಂಚೂರು ಇದ್ದಂಗೆ ಮಾಡೋಕ್ಕೆ. ಎಲ್ಲ ನಾನೇ ಮಾಡಿದ್ದು, ಅವರೆಲ್ಲ ಈಗ ಒಂಚೂರು ಕೈ ನಾನು ಆಡಿಸ್ತೀನಿ, ಬಂದವರಷ್ಟೇ. ನೋಡಿ, ಎಣ್ಣೆ ಕಾಳನ್ನು ತೆಗಿತಾವ್ರೆ. ತೆಗೆದು ನಂತರ ನೋಡಿ ನೋಡಿ ಸುಮ್ಮನೆ ಪೋಸ್ ಕೊಡೋದಷ್ಟೇ. ಸೊ ಇದಕ್ಕೆ ಗೊತ್ತಾಯ್ತಲ್ಲ ಏನೇನು ಹಾಕ್ಕೋಬೇಕಂತೇಳಿ. ಫಸ್ಟಿಗೆ ಕಡಲೆ ಬೀಜ, ಕಡಲೆ ಬೀಜ ಆದಮೇಲೆ ಕಡಲೆ, ಕಡಲೆ ಆದಮೇಲೆ ಅವಲಕ್ಕಿ, ಅವಲಕ್ಕಿ ಆದ ನಂತರ ಈ ಎಣ್ಣೆ ಕಾಳಿಗೆ ಬೇಕಾದ ಮೇಯ್ನ್ ಐಟಮು ಅವರೆಕಾಳು. ಸೊ ಅದಾದಮೇಲೆ ಬೆಳ್ಳುಳ್ಳಿನೂ ಹಾಕ್ಕೋಬೇಕು ನೀವು. ಬೆಳ್ಳುಳ್ಳಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಬೆಳ್ಳುಳ್ಳಿನ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಕರ್ಕೊಂಡ್ರೆ ಸೂಪರಾಗಿರುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡ ನಂತರ ನೀವು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ತಲೆ ಕೂದಲು ಉದ್ರಲ್ಲ. ಯಾವಾಗಲೂ ನೀವು ಕರಿಬೇವಿನ ಸೊಪ್ಪನ್ನು ಮಿಸ್ ಮಾಡದೆ ಎಲ್ಲ ತಿಂಡಿಗಳಲ್ಲೂ ತಿನ್ನಿರಿ, ಗೊತ್ತಾಯ್ತಾ? ಆಮೇಲೆ ಗೊತ್ತಾಯ್ತಲ್ಲ, ಇದಕ್ಕೆ ಕೊಬ್ಬರಿ, ನಮ್ಮದು ಕಲ್ಪತರು ನಾಡು, ಕೊಬ್ಬರಿಗೆ ಫೇಮಸ್ಸು. ಹಾಗಾಗಿ ಕೊಬ್ಬರಿನ ಮಿಸ್ ಮಾಡದೆ ಹಾಕಬೇಕು. ನೀವು ಇಲ್ಲಾಂದರೂ ತಂದುಬಿಟ್ಟು ಹಾಕ್ರಿ, ಪರವಾಗಿಲ್ಲ. ಈ ಥರ ಉದ್ದುದ್ದ ಹೆಚ್ಕೊಳ್ಳಿ, ಹೆಚ್ಕೊಂಡು ಹಾಕ್ಕೊಳ್ಳಿ. ಅಂದಂಗೆ ನಮ್ಮೂರು ಗೊತ್ತಿಲ್ಲ ನಿಮಗೆ ಅನಿಸುತ್ತೆ. ನಮ್ಮೂರು ತಿಪಟೂರು, ತೆಂಗಿನಕಾಯಿ ಗೊತ್ತು ತಾನೇ? ಫೇಮಸ್ಸು, ವರ್ಲ್ಡ್ ಫೇಮಸ್ ತಿಪಟೂರು ತೆಂಗಿನಕಾಯಿ. ಸೊ ನಮ್ಮೂರು ತಿಪಟೂರು. ಸೊ ಹಾಗಾಗಿ ಇದು ನಮ್ಮದು 3ನೇ 4ನೇ ವೀಡಿಯೋ ಇರಬೇಕಷ್ಟೇ. ಈಗ ತಾನೇ ಸ್ಟಾರ್ಟ್ ಮಾಡಿದ್ದೀವಿ ಇನ್ನೂ ಹೊಸದಾಗಿ. ದಯವಿಟ್ಟೆಲ್ಲ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ಹೇಳ್ಕೊಡ್ತೀವಿ. ಸೊ ಅಡುಗೆ ತಿಂಡಿ ಮಾಡೋದ್ರಲ್ಲಿ ನನಗೂ ತುಂಬ ಇಂಟ್ರೆಸ್ಟ್ ಇದೆ. ಹಾಗಾಗಿ ನನಗೂ ಒಳ್ಳೊಳ್ಳೆ ಅಡುಗೆಗಳು ಬರುತ್ತೆ, ಹೇಳ್ಕೊಡ್ತಾ ಇರ್ತೀನಿ. ನೀವು ಕೂಡ ಕಲ್ತ್ಕೊಳ್ಳಿ. ಹಾಗೆ ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತಲೂ ಹೇಳಬೇಕು ನೀವು ಮಾಡಿಕೊಂಡು. ಸೊ ನೋಡಿ, ಎತ್ತಿಕ್ಬಿಟ್ಟು ಈ ಥರ ಮಾಡ್ಕೊಳ್ಳಿ.
ಆಮೇಲೆ ಇಷ್ಟಕ್ಕೆ ಮುಗಿಲಿಲ್ಲ, ಇದೆಲ್ಲ ಎಣ್ಣೆಯಲ್ಲಿ ಕರಿದಾದ ನಂತರ ಇನ್ನೂ ಒಂದು 2-3 ಐಟಮ್ನ ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಅದೇನಂತ ಹೇಳ್ತೀನಿ ಅದನ್ನು. ಸೊ ಕೊಬ್ಬರಿ ಆದಮೇಲೆ ಮನೆಯಲ್ಲಿ ಮಕ್ಕಳು ಇರ್ತಾರಲ್ಲ, ಅವ್ರಿಗೋಸ್ಕರ ನೀವೇನು ಮಾಡಿ, ಗೋಡಂಬಿ ಇದ್ದರೆ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಲೈಟಾಗಿ. ಸೊ ಗೋಡಂಬಿನೂ ನೀವು ಅದಕ್ಕೆ ಆ್ಯಡ್ ಮಾಡ್ಬೋದು. ಸೊ ನಾನು ಅದಕ್ಕೆ ಸ್ವಲ್ಪ ಒಂದು 1/4 kg ಗೋಡಂಬಿನ ಹಾಕ್ಕೋತಾ ಇದ್ದೀನಿ. ಸೊ ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಲೈಟಾಗಿ ಕರ್ಕೊಂಡು ಆ ಗೋಡಂಬಿನ ಎತ್ತಿಟ್ಕೊಂಡು ಅದರಲ್ಲಿ ಹಾಕ್ತಿದ್ದೀನಿ ನೋಡಿ. ಸೊ ಒಂದು ಬಾಣಲಿಗೆ ಎತ್ತಿಟ್ಕೊಂಡಂಥ ಎಲ್ಲ ಒಂದು ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನೆಲ್ಲ ನಾವೇನೇನು ಕರೆದಿಟ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ನೀವು ಅದಕ್ಕೆ ಇನ್ನೆರಡೇ ಎರಡು ಐಟಮ್ನ ನೀವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಒಂದು ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನೀವೇನು ಕ್ವಾಂಟಿಟಿ ಮಾಡ್ಕೊಂಡಿರ್ತೀರ ಅದರ ಮೇಲೆ ಖಾರದ ಪುಡಿ ಹಾಕಬೇಕು ಆಮೇಲೆ. ಸೊ ಖಾರದ ಪುಡಿ ನಿಮಗೆ ಎಷ್ಟು ಖಾರ ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಅರಿಶಿನನು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. ಅದಾದ ನಂತರ ಸ್ವಲ್ಪ ಗರಂ ಮಸಾಲೆ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಟೇಸ್ಟು ಚೆನ್ನಾಗಿರುತ್ತೆ ಅಂತಷ್ಟೆ. ಸೊ ನೋಡಿ, ಗರಂ ಮಸಾಲಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಸೊ ಉಪ್ಪು, ಗರಂ ಮಸಾಲ, ಖಾರದ ಪುಡಿ ಹಾಗೆ ಅರಿಶಿನದ ಪುಡಿ ನಾಲ್ಕನ್ನು ನೀವು ಮಿಕ್ಸ್ ಮಾಡಿ ಚೆನ್ನಾಗಿ. ಬಿಸಿನಲ್ಲೇ ನೀವು ಸ್ಟೋರೇಜ್ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಅರ್ಧ ಗಂಟೆ ಎತ್ತಿಟ್ಬಿಟ್ಟು ಆಮೇಲೆ ಸ್ಟೋರ್ ಮಾಡ್ಕೊಳ್ಳಿ ಒಂದು ಬಾಕ್ಸಲ್ಲಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. ಹಾಗೆ ಈ ಒಂದು ಇದನ್ನು ರೆಸಿಪಿನ ಎಲ್ರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ನಂಗೆ ದಯವಿಟ್ಟು ತಿಳಿಸ್ಬೇಕು. ಸೊ ನೆಕ್ಸ್ಟಿಂದ ಒಳ್ಳೆ ಒಳ್ಳೆ ವಿಡಿಯೋನ ಮಾಡಾಕ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.